ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡದ ಅಂತಿಮ ಭಾಗಕ್ಕೆ ಸ್ವಾಗತ. ಶಬರಿಯು ಹೇಳಿದಂತೆ ಪಂಪಾಸರೋವರದ ತೀರದಲ್ಲಿ ಸುಗ್ರೀವನೆಂಬ ವಾನರನನ್ನು ಆತನ ಅನುಚರರನ್ನು ಭೇಟಿಯಾಗುವ ಸಲುವಾಗಿ ಶ್ರೀರಾಮಚಂದ್ರನು ಪಂಪಾ ತೀರಕ್ಕೆ ಬಂದಿರುವನು. ಅತ್ಯಂತ ಸುಂದರವಾದ ಆ ಸರೋವರವನ್ನು ಕಂಡು ಶ್ರೀರಾಮನು ಅದರಲ್ಲಿ ಮಿಂದು ಪರಮಸುಖಿಯಾದನು. ಮತ್ತೆ ಒಂದು ಮರದ ನೆರಳಿನಲ್ಲಿ ಲಕ್ಷ್ಮಣನಿಂದೊಡಗೂಡಿ ವಿಶ್ರಮಿಸಿದನು. ಅಲ್ಲಿಗೆ ದೇವತೆಗಳು ಮುನಿಗಳು ಬಂದು ಪ್ರಭುವನ್ನು ಸ್ತುತಿಸಿ ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಕೃಪಾಳುವಾದ ಶ್ರೀರಾಮನು ಪ್ರಸನ್ನ ಚಿತ್ತದಿಂದ ಕುಳಿತುಕೊಂಡು ಲಕ್ಷ್ಮಣನಿಗೆ ಸರಸವಾದ ಸುಂದರ ಕಥೆಗಳನ್ನು ಹೇಳತೊಡಗಿದನು. ಭಗವಾನ್ ಶ್ರೀರಾಮಚಂದ್ರನು ವಿರಹ ವ್ಯಾಕುಲನಾಗಿರುವುದನ್ನು ಕಂಡು ನಾರದರು ಅಂದುಕೊಂಡರು, ನನ್ನ ಶಾಪವನ್ನು ಸ್ವೀಕರಿಸಿದ್ದರಿಂದಲೇ ಶ್ರೀರಾಮನು ತುಂಬಾ ಕಷ್ಟಗಳನ್ನು ಅನುಭವಿಸಬೇಕಾಯಿತಲ್ಲ. ಹಿಂದಿನ ಅಧ್ಯಾಯವೊಂದರಲ್ಲಿ ನಾರದರು ಶ್ರೀರಾಮನಿಗೆ, ಮೂಲತಃ ವಿಷ್ಣುವಿಗೆ, ನಾರಾಯಣನಿಗೆ ಸ್ತ್ರೀ ವಿಯೋಗದ ದುಃಖವನ್ನು ಮಾನವ ಜನ್ಮದಲ್ಲಿ ಅನುಭವಿಸುವಂತೆ ಶಪಿಸಿರುತ್ತಾರೆ. ಇಂತಹ ಭಕ್ತವತ್ಸಲ ಪ್ರಭುವನ್ನು ಹೋಗಿ ನೋಡಿಕೊಂಡು ಬರಬೇಕು, ಮತ್ತೆ ಇಂತಹ ಅವಕಾಶ ದೊರೆಯಲಾರದು ಎಂದು ಯೋಚಿಸಿ ಮಹತಿ ಎಂಬ ತನ್ನ ವೀಣೆಯನ್ನು ಕೈಗೆತ್ತಿಕೊಂಡು ಮಧುರ ಸ್ವರದಿಂದ ಪ್ರೇಮಾನುರಾಗದಿಂದೊಡಗೂಡಿ ಶ್ರೀರಾಮನ ಲೀಲೆಗಳನ್ನು ಹಾಡುತ್ತಾ ಶ್ರೀರಾಮನಿದ್ದೆಡೆಗೆ ಆಗಮಿಸಿದರು. ಸಾಷ್ಟಾಂಗ ನಮಸ್ಕರಿಸಿದ ನಾರದರನ್ನು ನೋಡಿ ಶ್ರೀರಾಮನು ಅವರನ್ನು ಹಿಡಿದೆತ್ತಿ ಬಿಗಿದಪ್ಪಿಕೊಂಡನು. ಕುಶಲ ಪ್ರಶ್ನೆಗಳಾದ ಬಳಿಕ ಅವರನ್ನು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡನು. ಲಕ್ಷ್ಮಣನು ಆದರದಿಂದ ಮುನಿಯ ಪಾದಗಳನ್ನು ತೊಳೆದನು. ಪ್ರಭುವು ಪ್ರಸನ್ನಚಿತ್ತನಾಗಿರುವುದನ್ನು ಗ್ರಹಿಸಿ ನಾರದರು ಅನೇಕ ವಿಧದಿಂದ ವಿನಂತಿಯನ್ನು ಗೈದು ಕರಕಮಲಗಳನ್ನು ಜೋಡಿಸಿಕೊಂಡು ಎಂತೆಂದರು. ಸಹಜ ಉದಾರಿಯಾದ ರಘುನಾಥ, ಕೇಳು, ನೀನು ದುರ್ಲಭವಾದ ಸುಖಪ್ರದವಾದ ವರಗಳನ್ನು ಭಕ್ತರಿಗೆ ಕರುಣಿಸುವಂತಹವನು. ಸ್ವಾಮಿ, ನೀನು ಸರ್ವಜ್ಞನೂ ಅಂತರ್ಯಾಮಿಯೂ ಆಗಿರುವೆ. ಆದರೂ ನಾನು ನಿನ್ನಲ್ಲಿ ಒಂದು ವರ ಬೇಡುತ್ತೇನೆ, ದಯವಿಟ್ಟು ಅದನ್ನು ಕರುಣಿಸು. ಆಗ ಶ್ರೀರಾಮನು ಹೇಳಿದನು, ಮುನೀಶ್ವರ, ನಿಮಗೆ ನನ್ನ ಸ್ವಭಾವ ತಿಳಿದಿದೆ. ನಾನು ಎಂದಾದರೂ ನನ್ನ ಭಕ್ತರಿಂದ ಏನನ್ನಾದರೂ ಮರೆಮಾಚಿರುವೆನು? ಮುನಿಗಳೇ, ನೀವು ಬೇಡದೇ ಇರುವ ಇಷ್ಟವಾದ ವಸ್ತು ನನ್ನ ಬಳಿ ಯಾವುದಿದೆ? ಭಕ್ತರಿಗೆ ಕೊಡಲಾಗದ್ದು ನನ್ನಲ್ಲಿ ಏನೂ ಇಲ್ಲ. ಈ ಮಾತನ್ನು ಯಾವಾಗಲೂ ನಂಬಿಕೊಂಡಿರಿ.
ಆಗ ನಾರದರು ಹರ್ಷಗೊಂಡು ಹೇಳಿದರು, ನಾನು ಧಾರ್ಷ್ಟ್ಯದಿಂದ ಈ ವರವನ್ನು ಕೇಳುತ್ತಿದ್ದೇನೆ, ಅದಕ್ಕಾಗಿ ಕ್ಷಮೆಯಿರಲಿ. ಪ್ರಭುವಿಗೆ ಅನಂತ ನಾಮಗಳಿವೆ, ಅವೆಲ್ಲವೂ ಒಂದಕ್ಕಿಂತ ಒಂದು ಮಿಗಿಲೆಂದು ವೇದಗಳು ಸಾರುತ್ತವೆ. ಆದರೂ ರಾಮನಾಮವು ಸರ್ವಶ್ರೇಷ್ಠವಾಗಲಿ, ಅದು ಪಾಪವೆಂಬ ಪಕ್ಷಿ ಸಂಕುಲವನ್ನು ನಾಶ ಮಾಡುವ ಬೇಟೆಗಾರನಂತಾಗಲಿ. ಈ ವರವನ್ನು ಕರುಣಿಸು. ನಿನ್ನ ಭಕ್ತಿಯೇ ಹುಣ್ಣಿಮೆಯ ರಾತ್ರಿಯು ಭಕ್ತರ ನಿರ್ಮಲ ಹೃದಯಾಕಾಶದಲ್ಲಿ ರಾಮನಾಮವೆಂಬ ಪೂರ್ಣ ಚಂದ್ರನಂತಿದ್ದು ಉಳಿದ ಎಲ್ಲ ನಾಮಗಳು ತಾರಾಗಣಗಳಂತೆ ಬೆಳಗುವಂತಾಗಲಿ. ಕೃಪಾ ಸಿಂಧುವಾದ ರಘುನಾಥನು ಹಾಗೆಯೇ ಆಗಲಿ ಎಂದು ಹರಸಿದನು. ಆಗ ನಾರದರು ಆನಂದ ತುಂದಿಲರಾಗಿ ಪ್ರಭು ಚರಣಗಳಿಗೆ ಎರಗಿದರು. ಶ್ರೀ ರಘುವರನು ಅತ್ಯಂತ ಪ್ರಸನ್ನನಾಗಿರುವುದನ್ನು ಗ್ರಹಿಸಿ ನಾರದರು ಮೃದು ಮಧುರವಾಗಿ ಹೇಳಿದರು, ರಾಮ, ರಘುನಾಥ, ಕೇಳು. ನೀನು ನಿನ್ನ ಮಾಯೆಯನ್ನು ಪ್ರೇರೇಪಿಸಿ ನನ್ನನ್ನು ಮೋಹಕ್ಕೀಡು ಮಾಡಿದ್ದೆಯಲ್ಲ. ಆಗ ನಾನು ಮದುವೆ ಮಾಡಿಕೊಳ್ಳಬೇಕೆಂದಿದ್ದೆ. ಆದರೆ ಪ್ರಭುವು ಅದನ್ನು ಯಾವ ಕಾರಣದಿಂದ ಆಗಗೊಡಲಿಲ್ಲ. ಪ್ರಭುವು ಹೇಳುತ್ತಾನೆ, ನಾರದರೆ ಕೇಳಿರಿ, ನಾನು ಪ್ರಸನ್ನನಾಗಿ ಹೇಳುತ್ತಿದ್ದೇನೆ. ತಮ್ಮ ಸಮಸ್ತ ಆಸೆ ಆಕಾಂಕ್ಷೆಗಳನ್ನು ತೊರೆದು ನನ್ನನ್ನೇ ಭಜಿಸುವವರನ್ನು ತಾಯಿಯು ತನ್ನ ಮಗನನ್ನು ಕಾಪಾಡುವಂತೆ ನಾನು ಕಾಪಾಡುತ್ತೇನೆ. ಸಣ್ಣ ಮಗು ಓಡಿ ಹೋಗಿ ಬೆಂಕಿಯನ್ನೋ ಇಲ್ಲವೇ ಹಾವನ್ನೋ ಹಿಡಿಯಲು ಹೋದರೆ ಆಗ ತಾಯಿಯು ಅದನ್ನು ತಡೆದು ಮಗುವನ್ನು ಕಾಪಾಡುತ್ತಾಳೆ. ಆ ಮಗುವು ಪ್ರಾಯಕ್ಕೆ ಬಂದ ಮೇಲೆಯೂ ತಾಯಿಯು ಅವನನ್ನು ಪ್ರೀತಿಸುತ್ತಾಳೆ. ಆದರೆ ಹಿಂದಿನಂತೆ ರಕ್ಷಣೆಗೆ ಓಡುವುದಿಲ್ಲ. ಏಕೆಂದರೆ ಅವನು ತಾಯಿಯನ್ನೇ ಅವಲಂಬಿಸದೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವನು. ಜ್ಞಾನಿಗಳು ನನಗೆ ಪ್ರೌಢ ಪುತ್ರರಂತೆ. ನಿನ್ನಂತಹ ತನ್ನ ಶಕ್ತಿಯ ಹೆಮ್ಮೆಯಿಲ್ಲದ ಸೇವಕರು ನನಗೆ ಪುಟ್ಟ ಬಾಲಕರಂತೆ. ಇಂತಹವರ ಭಾರವನ್ನು ನಾನೇ ವಹಿಸಿಕೊಂಡಿರುತ್ತೇನೆ. ಅಂದರೆ ಜ್ಞಾನಿಗಳಿಗೆ ತಮ್ಮ ಬಲದ ಮೇಲೆಯೇ ಭರವಸೆ ಇರುತ್ತದೆ. ಕಾಮ ಕ್ರೋಧರೂಪಿ ಶತ್ರುಗಳಾದರೂ ಇಬ್ಬರಿಗೂ ಜ್ಞಾನಿಗಳ ಪ್ರೌಢಪುತ್ರರಾದ ಜ್ಞಾನಿಗಳೇ ಇರಲಿ ಅಥವಾ ಭಕ್ತಿಯಿಂದ ಭಗವಂತನಲ್ಲಿ ಶರಣಾಗಿ ಪುಟ್ಟ ಬಾಲಕರಂತೆ ಇರುವವರಿಗೆ ಆಗಲಿ, ಇಬ್ಬರಿಗೂ ಕಾಮ ಕ್ರೋಧರೂಪಿ ಶತ್ರುಗಳು ಸಮಾನವಾಗಿರುತ್ತವೆ. ಆದರೆ ಈ ಶತ್ರುಗಳನ್ನು ನಾಶ ಮಾಡಿ ನನ್ನ ಪರಮಭಕ್ತರನ್ನು ರಕ್ಷಿಸುವ ಭಾರ ನನ್ನ ಮೇಲೆಯೇ ಇರುತ್ತದೆ. ಏಕೆಂದರೆ ಅವರು ನನ್ನ ಮೇಲೆಯೇ ಭಾರವನ್ನಿಡುವರು. ಜ್ಞಾನಿಗಳು ಆ ಅಂತಃಶತ್ರುಗಳನ್ನು ತಾವೇ ಎದುರಿಸುತ್ತಾರೆ.
ಹೀಗೆ ಯೋಚಿಸಿಯೇ ಪಂಡಿತರಾದವರು ನನ್ನನ್ನೇ ಭಜಿಸುತ್ತಾರೆ. ಜ್ಞಾನ ಪ್ರಾಪ್ತಿಯಾದರೂ ಕೂಡ ಅವರು ಭಕ್ತಿಯನ್ನು ತೊರೆಯುವುದಿಲ್ಲ. ಏಕೆಂದರೆ ಭಕ್ತರು ಪುಟ್ಟ ಬಾಲಕರಂತೆ ಭಗವಂತನಿಂದಲೇ ರಕ್ಷಿಸಲ್ಪಡುವರು. ಕಾಮ, ಕ್ರೋಧ, ಲೋಭ, ಮದವೇ ಮೊದಲಾದವುಗಳು ಮೋಹದ ಪ್ರಬಲ ಸೇನೆಯಾಗಿದೆ. ಇದರಲ್ಲಿಯೂ ಮಾಯಾರೂಪಿಣಿಯಾದ ಹೆಣ್ಣು ಅತ್ಯಂತ ದಾರುಣ ದುಃಖದಾಯಕಿಯಾಗಿದ್ದಾಳೆ. ಮುನೀಶ್ವರ, ಮೋಹರೂಪಿ ವನವನ್ನು ವಿಕಸಿತಗೊಳಿಸುವುದಕ್ಕೆ ಸ್ತ್ರೀಯು ವಸಂತ ಋತುವಿನಂತಿದ್ದಾಳೆ ಎಂದು ವೇದ ಪುರಾಣ ಸಾಧು ಸಂತರು ಹೇಳುತ್ತಾರೆ. ಆ ಸ್ತ್ರೀಯೇ ಮರಳಿ ಗ್ರೀಷ್ಮ ಋತುವಿನಂತಾಗಿ ಜಪ ತಪ ವಿನಯವೆಂಬ ಜಲಾಶಯಗಳನ್ನು ಒಣಗಿಸಿಬಿಡುತ್ತಾಳೆ. ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳೆಂಬ ಕಪ್ಪೆಗಳ ಪಾಲಿಗೆ ಮಳೆಗಾಲವಾಗಿ ಹರ್ಷವನ್ನುಂಟು ಮಾಡುವವಳು ಏಕಮಾತ್ರ ಈ ಸ್ತ್ರೀಯೇ. ದುರ್ವಿಷಯಗಳೆಂಬ ಕುಮುದಗಳಿಗೆ ಸದಾ ಸುಖದಾಯಕವಾದ ಶರದೃತುವು ಆಕೆಯೇ. ಸಮಸ್ತ ಧರ್ಮಗಳೇ ಕಮಲ ವೃಂದ. ಈ ನೀಚ ವಿಷ ವಿಷಯಜನ್ಯ ಸುಖ ಕೊಡುವ ಸ್ತ್ರೀಯು ಹೇಮಂತ ಋತುವಾಗಿ ಅವುಗಳನ್ನು ನಾಶಪಡಿಸುತ್ತಾಳೆ. ಮತ್ತೆ ಮಮತೆ ಎಂಬ ಜವಾಸವನವನ್ನು ಹೆಣ್ಣೆಂಬ ಶಿಶಿರ ಋತುವು ನಳನಳಿಸುತ್ತದೆ. ಪಾಪಗಳೆಂಬ ಗೂಬೆಗಳಿಗೆ ಈ ಹೆಣ್ಣು ಸುಖದಾಯಕವಾದ ಕಗ್ಗತ್ತಲ ಇರುಳು, ಬುದ್ಧಿ, ಬಲ, ಶೀಲ, ಸತ್ಯ ಇವುಗಳು ಮೀನುಗಳಿದ್ದಂತೆ. ಇವುಗಳನ್ನು ಸಿಕ್ಕಿಸಿ ಹಾಕಿ ನಾಶ ಮಾಡುವ ಗಾಳವೇ ಈ ಹೆಣ್ಣು ಎಂದು ಬುದ್ಧಿವಂತರು ಹೇಳುತ್ತಾರೆ. ಯುವತಿಯಾದ ಸ್ತ್ರೀಯು ಎಲ್ಲ ದೋಷಗಳಿಗೆ ಮೂಲವು, ಶೂಲಪ್ರದ ಮತ್ತು ಎಲ್ಲ ರೀತಿಯ ದುಃಖಗಳ ಗಣಿಗ ಗಣಿಯಾಗಿದ್ದಾಳೆ. ಆದ್ದರಿಂದಲೇ ಮುನೀಶ್ವರ, ಇವೆಲ್ಲವನ್ನೂ ಯೋಚಿಸಿಯೇ ನಾನು ನಿಮಗೆ ಮದುವೆಯಾಗಲು ಬಿಡಲಿಲ್ಲ. ಶ್ರೀರಾಮಚಂದ್ರನ ಮನೋಹಾರಿಯಾದ ವಚನಗಳನ್ನು ಕೇಳಿ ಮುನಿಯ ಶರೀರ ಹೊಂಪುಳಿಗೊಂಡಿತು. ಅವರ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ಅವರು ಮನಸ್ಸಿನಲ್ಲೇ ಅಂದುಕೊಂಡರು, ಇಂತಹ ಪ್ರಭುವನ್ನು ನಾನು ಎಲ್ಲಿಯೂ ಕಾಣೆ. ಬೇರೆ ಯಾವ ಪ್ರಭುವಿಗೆ ತನ್ನ ಸೇವಕರ ಮೇಲೆ ಇಷ್ಟೊಂದು ಪ್ರೇಮ ಮಮತೆಯಿದೆ? ಸಾಂಸಾರಿಕ ಭ್ರಮೆಗೆ ಗುರಿಯಾಗಿ ಇಂತಹ ಪ್ರಭುವನ್ನು ಭಜಿಸದ ಜನರು ಜ್ಞಾನ ದರಿದ್ರರು, ಮಂದಮತಿಗಳು, ನಿರ್ಭಾಗ್ಯರು ಆಗಿದ್ದಾರೆ. ಬಳಿಕ ನಾರದ ಮಹರ್ಷಿಗಳು ಆದರದಿಂದ ಹೇಳಿದರು, ಓ ವಿಜ್ಞಾನ ವಿಶಾರದ ಶ್ರೀರಾಮ ರಘುವೀರ, ಎಲೈ ಭವಭಯವನ್ನು ಹೋಗಲಾಡಿಸುವ ಸ್ವಾಮಿಯೇ, ದಯಮಾಡಿ ನನಗೆ ಸಂತರ ಲಕ್ಷಣಗಳನ್ನು ತಿಳಿಸೋಣವಾಗಲಿ. ಆಗ ಶ್ರೀರಾಮನು ನುಡಿದನು, ಮುನೀಶ್ವರ, ಯಾವ ಕಾರಣದಿಂದ ನಾನು ಸಂತರ ವಶದಲ್ಲಿರುತ್ತೇನೋ ಅಂತಹವರ ಗುಣಗಳನ್ನು ಹೇಳುತ್ತೇನೆ ಕೇಳು. ಆ ಸಂತರು ಅರಿಷಡ್ವರ್ಗಗಳನ್ನು ಗೆದ್ದವರು, ಪಾಪರಹಿತರು, ನಿಷ್ಕಾಮರು, ಸ್ಥಿರ ಬುದ್ಧಿಯುಳ್ಳವರು, ಸರ್ವಸ್ವ ತ್ಯಾಗಿಗಳು, ಅಂತರ್ಬಾಹ್ಯಗಳಲ್ಲಿ ಶುದ್ಧರಾದವರು, ಸುಖಧಾಮರು, ಅಪಾರ ಜ್ಞಾನಿಗಳು, ಇಚ್ಛಾರಹಿತರು, ಮಿತಾಹಾರಿಗಳು, ಸತ್ಯ ಪ್ರತಿಜ್ಞರು, ಕವಿ ಕೋವಿದರು, ಯೋಗಿಗಳು, ಸದಾ ಸಾವಧಾನರು, ಇತರರನ್ನು ಗೌರವಿಸುವವರು, ಅಭಿಮಾನರಹಿತರು, ಧೈರ್ಯವಂತರು, ಧರ್ಮ ಮಾರ್ಗಾಚರಣ ಕುಶಲರು ಆಗಿರುವರು. ಇವರು ಗುಣನಿಧಿಗಳು, ಸಂಸಾರ ದುಃಖರಹಿತರು, ವಿಗತ ಸಂದೇಹರು ಆದ ಇಂತಹ ಸಜ್ಜನರಿಗೆ ನನ್ನ ಚರಣ ಕಮಲಗಳಲ್ಲದೆ ತಮ್ಮ ದೇಹವಾಗಲಿ ಗೇಹವಾಗಲಿ ಪ್ರಿಯವಾಗಿರುವುದಿಲ್ಲ. ಅವರು ತಮ್ಮ ಗುಣಗಳನ್ನು ಕೇಳಲು ಇಷ್ಟಪಡುವುದಿಲ್ಲ, ಆದರೆ ಇತರರ ಸುಗುಣಗಳನ್ನು ಕೇಳಿ ಹೆಚ್ಚಾಗಿ ಸಂತೋಷಪಡುವರು. ಅವರು ಯಾವಾಗಲೂ ಸರಳ ಶೀತಲರಾಗಿದ್ದು ನ್ಯಾಯವನ್ನು ಎಂದೂ ತೊರೆಯುವುದಿಲ್ಲ. ಅವರು ಸರಳ ಸ್ವಭಾವದವರಾಗಿದ್ದು ಎಲ್ಲರನ್ನೂ ಪ್ರೀತಿಸುತ್ತಿರುತ್ತಾರೆ. ಅವರು ಜಪ ತಪ ವ್ರತ ನೇಮ ಶಮೆ ದಮಗಳನ್ನು ಆಚರಿಸುವಂತಹವರು. ಗುರು ಗೋವಿಂದ ವಿಪ್ರರ ಪಾದಗಳಲ್ಲಿ ಅವರಿಗೆ ಹೆಚ್ಚಿನ ಭಕ್ತಿ. ಅವರು ಶ್ರದ್ಧೆ, ಕ್ಷಮೆ, ಮೈತ್ರಿ, ದಯೆ, ಸಂತೋಷ ಹಾಗೂ ನನ್ನ ಚರಣಗಳಲ್ಲಿ ನಿಷ್ಕಪಟ ಪ್ರೇಮವುಳ್ಳವರು. ಅವರಿಗೆ ವೈರಾಗ್ಯ, ವಿವೇಕ, ವಿನಯ, ವಿಜ್ಞಾನ ಮತ್ತು ವೇದ ಪುರಾಣಗಳ ಯಥಾರ್ಥ ಜ್ಞಾನವಿರುತ್ತದೆ. ಜಂಭ, ದುರಭಿಮಾನ, ಮದ ಮೊದಲಾದವುಗಳಿಂದ ದೂರವಾಗಿದ್ದು ಅವರು ಮರೆತಾದರೂ ಕುಮಾರ್ಗದಲ್ಲಿ ನಡೆಯುವುದಿಲ್ಲ. ಅವರು ನಿರಂತರವೂ ನನ್ನ ಲೀಲೆಗಳನ್ನು ಹಾಡುತ್ತಾ ಶ್ರವಣ ಮಾಡುತ್ತಾ ಇರುತ್ತಾರೆ. ನಿಸ್ವಾರ್ಥವಾಗಿ ಇತರರ ಹಿತದಲ್ಲಿ ರತರಾಗಿರುತ್ತಾರೆ. ಎಲೈ ಮುನಿಯೇ, ಸಾಧು ಸಂತರಲ್ಲಿರುವ ಗುಣಗಳನ್ನು ಶಾರದೆಯಾಗಲಿ ವೇದಗಳಾಗಲಿ ವರ್ಣಿಸಲಾಗದು, ವರ್ಣಿಸಲಾರರು. ಸಜ್ಜನರ ಗುಣಗಳನ್ನು ಸರಸ್ವತಿ ದೇವಿಯಾಗಲಿ ಶೇಷನಾಗಲಿ ವರ್ಣಿಸಲಾರರು. ಈ ಮಾತನ್ನು ಕೇಳುತ್ತಲೇ ನಾರದ ಮಹರ್ಷಿಗಳು ಶ್ರೀರಾಮನ ಪಾದ ಪಂಕಜಗಳನ್ನು ಹಿಡಿದುಕೊಂಡು ದೀನ ಬಂಧುವು ದಯಾಳುವೂ ಆದ ಪ್ರಭುವು ಈ ಪ್ರಕಾರವಾಗಿ ಭಕ್ತರ ಗುಣಗಳನ್ನು ಸ್ವಯಂ ತನ್ನ ಶ್ರೀಮುಖದಿಂದ ವರ್ಣಿಸಿದನು. ಭಗವಂತನ ಚರಣಗಳಲ್ಲಿ ಪುನಃ ಪುನಃ ವಂದಿಸಿಕೊಂಡು ನಾರದರು ಬ್ರಹ್ಮಲೋಕಕ್ಕೆ ತೆರಳಿದರು. ಎಲ್ಲ ವಿಧವಾದ ಆಶೆಗಳನ್ನು ತೊರೆದು ಕೇವಲ ಶ್ರೀಹರಿಯ ಭಕ್ತಿಯಲ್ಲೇ ಅನುರಕ್ತನಾಗಿರುವವರು ನಿಜವಾಗಿ ಧನ್ಯಾತ್ಮರು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ರಾವಣಾರಿಯಾದ ಶ್ರೀರಾಮನ ಪಾವನ ಯಶವನ್ನು ಗಾನ ಮಾಡುವವರಿಗೆ, ಶ್ರದ್ಧೆಯಿಂದ ಶ್ರವಣಿಸುವವರಿಗೆ ವೈರಾಗ್ಯ, ಜಪ, ಯೋಗ ಇವುಗಳು ಇಲ್ಲದೆಯೇ ಶ್ರೀರಾಮನ ದೃಢಭಕ್ತಿ ಲಭಿಸುತ್ತದೆ. ಯುವತಿಯರ ಶರೀರವು ದೀಪ ಶಿಖೆಯಂತಿದೆ. ಎಲೈ ಮನಸ್ಸೇ, ನೀನು ಅದರಲ್ಲಿ ಬೀಳುವ ಪತಂಗವಾಗಬೇಡ.
ಕಾಮ ಮದಗಳನ್ನು ತೊರೆದು ಶ್ರೀರಾಮಚಂದ್ರನನ್ನು ಭಜಿಸು. ಸದಾಕಾಲ ಸತ್ಸಂಗದಲ್ಲಿ ಇರು. ಇತಿ ಶ್ರೀಮದ್ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ತೃತೀಯ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಅರಣ್ಯಕಾಂಡವೆಂಬ ಮೂರನೆಯ ಸೋಪಾನವು ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.